ಈ ರೀತಿ ಬಳ್ಳಿ ಇರ್ತೈತಿ. ಇದು ಉಪ್ಪುರ್ ಮ್ಯಾಗ ತುಯ್ತಕ ಹೋಗಿರ್ತೈತಿ. ಅದಾದ ಕೂಡಲೇ ಹಿಂಗೆ ಚಾಕುಲಿ ಬಿಚ್ಕೊತ ಹೋದ. ಅದು ಹಲ್ಲು ಕಡ್ದಿರ್ತೈತಿ, ಮೆಲ್ಲಕ ತಕ್ಕೋತ ಹೋಗೋದ. ಯಾಕಂದ್ರೆ ಬಳ್ಳಿ ಭಾಳ ಗಚ್ಚಿ ಹಲ್ಲು ಕಡ್ದಿರ್ತೈತಿ, ಬಳ್ಳಿ ಕಟ್ಟಾಗಿ ಬರ್ತೈತಿ. ಆ ರೀತಿ ಹಲ್ಲು ಕಡ್ದಿರ್ತೈತಿ. ಅದ್ರ ಸಂಬಂಧ ಚಾಕುಲಿ ಮೆಲ್ಲಕ ಹಲ್ಲು ಕೊಚ್ಕೊತ ಹೋಗೋದ, ಕೈಲಿ ಬಿಡಿಸ್ಕೊತ ಹೋಗೋದನ್ನ. ಈ ತೆಳಗಿಂದೆಲ್ಲ ಬಿಡಿಸ್ಕೊಂಡ್ ಕುನ ಮತ್ತು ಮ್ಯಾಗಿಂದ ಲುಚಿನ್ಕಿ ಮ್ಯಾಗೇರಿ ಒಬ್ಬ ಬಿಚ್ಚಾಕ ಹೋಗೋದ, ಬಳ್ಳಿ ಬಿಚ್ಚೋದು ಅಂತಾರೆ ಅವಕ್ಕೆ. ಅದಾದ ಕೂಡಲೇ ಬೀಚ್ ತಳಗ ಒಬ್ಬರ್ತ ಬಿಚ್ಕೋತ ಹೋಗೋದ. ಅದಾದ ಕೂಡಲೇ ನಿಮ್ಗೆ ತೋರ್ಸ್ತಾನೆ ಬನ್ನಿ. ಇಲ್ಲಿ ಲುಚಿನ್ಕಿ ಮ್ಯಾಗ ಏರಿ ಬಿಚ್ಕೊತ ಹೋಗೋದಿರ್ತೈತಿ. ಲುಚಿನ್ಕಿ ಮ್ಯಾಗ ಈ ತೆಳಗಿಂದ ಬಿಚ್ಕೊಂಡ್ ಕುನ ಮತ್ತು ಲುಚಿನ್ಕಿ ಇಲ್ಲಿ ಸೈಡಿಲ್ಲ ಮ್ಯಾಗಿಂದೆಲ್ಲ ಬಿಚ್ಕೋದ. ಲುಚಿನ್ಕಿ ಮ್ಯಾಗೇರಿ ಇಲ್ಲೆಲ್ಲ ಬಿಚ್ಚಿ ಹೋಗೋದು ಸಿಸ್ಟಮೆಟಿಕ್. ಅವರ ಸಿಂಬೆ ಹಾಕೋದ್ನಾಗ ಜಗ್ಗಿರ ಬಿ ಮ್ಯಾಗಿಂದ ಬರ್ಬೇಕು. ಹಂಗೆ ಹಿಂಗೆ ಈ ಟೈಪಿಗೆ ಹತ್ತೈತಿ ನೋಡ್ರಿ, ಯಾವ ಟೈಪ್ ಹೋಗುತ್ತೆ ಅಂತ. ಇದಾದ ಕೂಡಲೇ ಒಣ ಕಟ್ಟಿಗೆ ಬಿ ತಕ್ಕೋತಾರ ಹಂಗೆ. ಮತ್ತು ಹಡ್ಕೋತ ಹೋಗ್ತಾರೆ. ಇದು ಹಡ್ಡು ಪ್ರೊಸೆಸ. ಅದಕ್ಕೆ ಚಾರ್ನೆ ಅಂತಾರೆ ಅವ್ರು, ಹಿಡ್ದಾರ ಅವ್ರ ಅದಕ್ಕೆ. ಮತ್ತು ಅದರಲ್ಲಿ ಹಡ್ತಾರು ಮತ್ತು ಕುರ್ಪಿಲಿ ಬೇರೆ ಕಟ್ ಮಾಡ್ತಾರೆ. ಈ ಟೈಪ್ ಹಡ್ಡಕತ್ತೈತಿ. ಅದು ಬಡ್ಡಿ ಅದು ಬಳ್ಳಿಗೆ ಭೀ ಹತ್ತಬಾರ್ದು ಮತ್ತು ಬಡ್ಡಿ ಬರೋಬ್ಬರಿ ಅದರ ಬರೋಬ್ಬರಿ ಹಂಗೆ ಹಟ್ಕೋತ ಹೋಗತ್ತೈತಿ ನೋಡಿರಿ. ಅದು ಹಿಂಗೆ ಹಟ್ಟಿಕೊನ ಬೇರೆ ಕಟ್ ಮಾಡ್ಕೋದ. ಮಣ್ಣು ತೆಗಿಯೋದ. ಇಲ್ಲಿ ಯಾವ ಒಣ ಕಟ್ಟಿಗೆ ಇದ್ದು ಅಂದರೆ ಹಡ್ಡದ್ನಾಗ ಒಣ ಕಟ್ಟಿಗೆ ಹಡ್ಡಿಕೊನ ಸಿಂಬೆ ಹಾಕೋದು ಬರ್ತಾರೆ ಇವ್ರ.
ಸಿಂಬೆ ಹಾಕೋದ.
ಕರೆಕ್ಟ್ ಬಳ್ಳಿ ಇದು ಇನ್ಫಿನಿಟಿಗೆ ಲೂಪ್ ಗತಿ ಮಾಡ್ಕೋತ ಹೋತಾರು. ಯಾವ ರೀತಿ ಮಾಡ್ತಾರಂತ ನೋಡಿ. ಅದಕ್ಕೆ ಅವ್ರ ಫುಲ್ ಕಲ್ತಿರ್ತಾರೆ. ಮತ್ತು ಬಳ್ಳಿ ಯಾವುದು ನಾಶ ಆಗೈತಿ ಅದನ್ನೆಲ್ಲ ತೆಗೆದು ಒಗ್ಯಾಕತ್ತೈತಿ ಅವ್ರಿಗೆ. ಇವ್ರಿಗೆ ಭಾಳ ಇವ್ರದ ಮೇನ್ ಇರ್ತೈತಿ ಇದ್ರಾಗ ಕೆಲಸ. ನೋಡಿ ಯಾವ ರೀತಿ ಹಾಕ್ತಾರೆ ನೋಡಿರಿ. ಯಾವ್ದು ಬಳ್ಳಿ ಗಿಡ್ಡೈತಿ ಅದನ್ನು ಒಂದೇ ತಿಡಿ ಹಾಕೋದ, ಅಟ್ಟ ಮಾಪ್ ಬರ್ಬೇಕು. ಅದು ಮ್ಯಾಗ ಒಂದು 2 ಫೂಟ್ ಬರ್ಬೇಕು ಅಷ್ಟೇ ಬಳ್ಳಿ. ಮತ್ತು ಹೆಚ್ಚಾಗಿದ್ದ ಇದನ್ನ ಆಗ್ಬೇಕು, ಮುಚ್ಚಬೇಕು. ಹೆಚ್ಚಾಗಿದ್ದು ಮತ್ತೊಂದು ತಿಡಿ ಹಾಕ್ತಾರೆ, ಮತ್ತು ಅಟ್ಟ ಒಂದು 2 ಫೂಟ್ ಬರ್ಬೇಕು ಹಂಗೆ ಕಾಯ್ತಾರೆ. ಹಿಂಗೆ ಹಾಕ್ಕೊಂಡು ಇದ್ರ ಮ್ಯಾಗ ಹುಮಿಕ್ ಆ್ಯಸಿಡ, ಇದನ್ನು ನೀರು ಬಿಟ್ಕೊಂಡು ಹುಮಿಕ್ ಆ್ಯಸಿಡ ಮತ್ತು ಬರೀ ಬರೋ ಔಷಧಿ ಇದ್ರ ಮ್ಯಾಗ ಬಿಟ್ಟರೆ ವಿಷಯ ಕ್ಲಿಯರ್. ಇದಾದ ಕೂಡಲೇ ಬಳ್ಳಿ ಕಟ್ತಾರೆ ನೋಡಿರಿ. ಎಷ್ಟು ದೊಡ್ಡದೈತಿ ಬಳ್ಳಿ, ಇದನ್ನ ಹಿಂಗೆ ಕಟ್ಕೋತ ಹೋಗ್ತಾರೆ. ಇದನ್ನು ಹೆಂಗೆ ಇದನ್ನು ಹಾಕ್ತಾರೆ ನೋಡಿರಿ. ಮತ್ತು ಕೈಮಾರಿ ಹೆಚ್ಚಿತ್ತು ಅಂದ್ರೆ ಅದನ್ನು ಕೈಮಾರಿ ಎಲ್ಲ ಮ್ಯಾಗ ಮಾಡ್ತಾರೆ. ಕೈಮಾರಿ ಅದ್ರ ಒಳಗೆ ಮುಚ್ಚು ಕೊಡೋಲ್ಲ ಅವ್ರು.
ಹರಿದದ್ದು ಬಳ್ಳಿ ಎಲ್ಲ ತೆಗೆದು ಒಗಿತಾರೆ ಅದ್ರಾಗ. ಎಲ್ಲ ಚಲೋ ಚಲೋ ಬಳ್ಳಿ ತಕ್ಕೋತಾರೆ. ಈ ಜರ ಗಿಡ್ಡ ಐತಿ ಅಂದ್ರೆ ಇದನ್ನು ತಕ್ಕೊಂಡು ಮತ್ತೆ ಅದನ್ನು ಅಲ್ಲಿ ಹಾಕೊಂಡ್ರೆ ನೋಡಿ ಹುರಿ ಹಾಕೊಂಡ್ರೆ ಇನ್ನೊಂದು ಹುರಿ ಹಾಕಿ ಸಣ್ಣದಿದೆ ಅಂತ ತೆಗೆದ್ರೆ ಮತ್ತೆ ಇದು ಉದ್ದೈತಿ, ಅದು ಇನ್ನೊಂದು ಹುರಿ ಹಾಕ್ತಾರೆ, ಇನ್ನೊಂದು ಗುಂಡು ಹಾಕ್ತಾರೆ. ಎಲ್ಲ ಕೈಮಾರು ಉಸ್ತಾವತ್ತಲ್ಲ, ಎಲ್ಲ ಕೈಮಾರ ಮುಚ್ಚಲ್ಲ, ಸ್ವಲ್ಪ ಕೈಮಾರ ಮುಚ್ತಾವತ್ತರ. ಅವಾಗ ಆದಷ್ಟು ಅದ್ರ ಮ್ಯಾಗ ತೆಗಿಯಕ್ಕೆ ನೋಡಕತ್ತಿರ್ತಾರೆ ಕೈಮಾರಗಳು. ಇದರಿಂದ ಏನಾದೈತಿ ಅಂದ್ರೆ ಬೇರುಗಳಿಗೆ ಸಪೋರ್ಟ್ ಸಿಕ್ಕಂಗೆ ಆದೈತಿ. ಮತ್ತು ಅವು ಹೊಲಕ್ಕಿದಿರ್ತಾವಲ್ಲ, ಅವು ಹಿಡ್ದು ಮತ್ತಟ್ಟು ಹೆಚ್ಚು ಗ್ರೋ ಆಕೋತ ಹೋತಾವು, ಬೆಳಿತಾವು. ಮತ್ತು ಮತ್ತಟ್ಟು ಬಳ್ಳಿ ಎಲೆ ಹೆಚ್ಚು ಹೊಡ್ಯಾಕ ಚಲೋ ಐತಿ. ಮ್ಯಾಗ ಇರೋದ್ರಿಂದ ಬೇರಿಗೆ ಸಪೋರ್ಟ್ ಹತ್ತಲ್ಲ, ಅದ್ರ ಸಂಬಂಧ ಇಳ್ಸನ್ ಮಾಡ್ತಾರೆ ನೋಡ್ರಿ. ಇನ್ನು ಬಳ್ಳಿ ಕಟ್ಟೋದು ಸ್ಟಾರ್ಟ್ ಆಗೈತಿ. ಇದು ಬಳ್ಳಿ ಆತ, ಇದು ಲವಾಳಿ ಆತ ಇರ್ತೈತಿ, ನಮ್ಮ ಕಡೆ ಸಿಗ್ತೈತಿ. 300 ರೂಪಾಯಿ ಒಂದು ಪಿಂಡೆಗಳು ಸಿಗ್ತಾವೆ. ಅದನ್ನು ತಂದು ನೆನೆಸಿ ಅದನ್ನು ಇದನ್ನು ಸೆಳ್ಕೊಂಡ ಚಾಕುಲಿ ಸೆಳ್ಕೊತಾರೋ. ಅದಾದ ಕೂಡಲೇ ಬಳ್ಳಿ ಬಳ್ಳಿ ಹಿಡ್ಕೋತಾರೋ ಮತ್ತು ಕೈಮಾರು ಬಿಡ್ತಾರೋ, ಮೇನ್ ಬಳ್ಳಿ ಹಿಡ್ಕೋತಾರೋ ಮತ್ತು ಕಟ್ತಾರೋ ಟೈಪ. ಈಗ ಎಲ್ಲ ಇಳ್ಸನ ಆದ ಕೂಡಲೇ ನೀರು ಬಿಟ್ಕೊಂಡು ಅದ್ರ ಮ್ಯಾಗ ಬೇರೆ ಔಷಧ ಬಿಡೋದು. ಅದಾದ ಕೂಡಲೇ ಅದು ಬಳ್ಳಿ ಬುರಿ ಔಷಧ ಭೀ ಬಿಡಾಕತ್ತೈತಿ.